ಆತ್ಮೀಯ ವಿದ್ಯಾರ್ಥಿಗಳೇ, ದ್ವಿತೀಯ PUC ಸಮಾಜಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಹೊಂದಿಸಿ ಬರೆಯಿರಿ ಕೆಲವು ಪ್ರಮುಖವಾದ ಪ್ರಶ್ನೆಗಳನ್ನು ನಾವು ಈ ಭಾಗದಲ್ಲಿ ನೋಡ್ತಾ ಬರೋಣ. ಇಲ್ಲಿ 15 ಘಟನೆಗಳನ್ನು ನಾವು ಒಟ್ಟಿಗೆ ತಗೊಂಡಿದ್ದೀವಿ. Doctor B.S. Guha, H.L. Gilliard, Illam, M.N. Srinivas, C.Z., Demaru, Kannada, Tavali, methane isocyanate, Devaru, ದೇವರ ಗ್ರಾಮ, ಜನಸಂಖ್ಯಾಶಾಸ್ತ್ರ, ರಾಷ್ಟ್ರೀಯ ಭಾವೈಕ್ಯತೆ, ಮಹಾಮನೆ, ಕೃಷಿ ಸಮಸ್ಯೆ, ಕುಲನೀಕರಣ ಅಂತ ಹೊಂದಿಸಿ ಬರೀರಿ. ಬರ್ತಾ ಬಂದರೆ ಡಾಕ್ಟರ್ BS Guha ಅವರಿಗೆ ಈ 15ರಲ್ಲಿ ಯಾವುದು ಸರಿ ಹೊಂದುತ್ತೆ ಅಂತ ಕೇಳಿದರೆ ಜನಾಂಗೀಯ ವರ್ಗೀಕರಣ. ಡಾಕ್ಟರ್ BS Guha ಅವರಿಗೆ ಇಲ್ಲಿ ಅಪ್ಲೈ ಆಗುವಂಥದ್ದು ಏನು ಅಂತ ಕೇಳಿದರೆ ಜನಾಂಗೀಯ ವರ್ಗೀಕರಣ ಅನ್ನೋದು ಡಾಕ್ಟರ್ BS Guha ಅವರಿಗೆ ಹೊಂದಾಣಿಕೆಯಾಗತ್ತೆ. HL Gilliard ಅವರಿಗೆ ಯಾವುದು ಹೊಂದಾಣಿಕೆಯಾಗತ್ತೆ ಅಂತ ಕೇಳಿದರೆ ಜನಸಂಖ್ಯಾಶಾಸ್ತ್ರ ಅನ್ನೋದು HL Gilliard ಅವರಿಗೆ ಹೊಂದಾಣಿಕೆಯಾಗುತ್ತೆ. ಇಲ್ಲಂ ಅಂದರೆ ಏನು ಅನ್ನೋದು, ಇಲ್ಲಂ ಅಂತಂದರೆ ಪಿತೃಪ್ರಧಾನ ಅವಿಭಕ್ತ ಕುಟುಂಬ, ಇದನ್ನು ಇಲ್ಲಂ ಅಂತ ಕರೀತಾರೆ. MN Srinivas ಅವರಿಗೆ ಯಾವುದು ಸರಿ ಹೊಂದುತ್ತೆ ಅಂತಂದರೆ ಪ್ರಬಲ ಜಾತಿ. ಈ ಉಲ್ಲೇಖವನ್ನು ನೀಡಿದವರು ಯಾರು ಅಂತ ಕೇಳಿದರೆ MN Srinivas ಅವರು. CZ ಇದು ಯಾವುದಕ್ಕೆ ಹೊಂದಾಣಿಕೆಯಾಗತ್ತೆ ಅಂತ ಕೇಳಿದರೆ ವಿಶೇಷ ಆರ್ಥಿಕ ವಲಯ. ಈ ವಿಶೇಷ ಆರ್ಥಿಕ ವಲಯವನ್ನು ನಾವು ಇಲ್ಲಿ ಸ್ಪೆಷಲ್ ಎಕನಾಮಿಕ್ ಝೋನ್ ಅಂತ ಕರೀತಾರೆ. ಇನ್ನು ದೇಮಾರುವಿಗೆ ಸರಿ ಹೊಂದೋದು ಯಾವುದು ಅಂತ ಕೇಳಿದರೆ ಹೆಣ್ಣು ಮಕ್ಕಳನ್ನು ಕೊಲ್ಲುವುದು ಅಥವಾ ಹೆಣ್ಣು ಭ್ರೂಣ ಹತ್ಯೆ, ಇದು ದೇಮಾರು ಘಟನೆ. D for daughter, E for elimination ಅನ್ನೋದು ನಾವು ಹಿಂದೆ ಕೂಡ ನೋಡಿದ್ದೀವಿ. ಇನ್ನು 7 ಕನ್ನಡ. ಕನ್ನಡ ಅನ್ನೋದಕ್ಕೆ ಇಲ್ಲಿ ಯಾವುದು ಸರಿ ಹೊಂದುತ್ತೆ ಅಂತ ಕೇಳಿದರೆ ದ್ರಾವಿಡ ಭಾಷೆ ಅಥವಾ ಇದಕ್ಕೆ ನೀವು ಶಾಸ್ತ್ರೀಯ ಭಾಷೆ ಅಂತ ಕೂಡ ಹೇಳ್ಬೋದು. ಅಲ್ಲಿಗೆ ದ್ರಾವಿಡ ಭಾಷೆ ಅನ್ನೋದು ಇದಕ್ಕೆ ಸರಿಯಾದಂಥ ಉತ್ತರ ಆಗತ್ತೆ ಇಲ್ಲಿ ಕನ್ನಡಕ್ಕೆ. 8 ತವಳಿ ಅಂತ ಇದೆ. ತವಳಿ ಅಂತಂದರೆ ಏನು ಅಂತಂದರೆ ತರವಾಡು ವಿಭಜಿತ ಕುಟುಂಬ. ತರವಾಡು ಏನು ಮಾತೃಪ್ರಧಾನ ಅವಿಭಕ್ತ ಕುಟುಂಬ ಇದೆ, ಅದರ ಒಂದು ವಿಭಜಿತ ಕುಟುಂಬವನ್ನು ತವಳಿ ಅಂತ ಕರೀತಾರೆ. ಮಿಥೇನ್ ಐಸೋಸೈನೇಟ್, ಮಿಥೈಲ್ ಐಸೋಸೈನೇಟ್ ಅನ್ನೋದು ಏನು ಅಂತ ಕೇಳಿದರೆ ಇದೊಂದು ವಿಷಪೂರಿತವಾದ ಅನಿಲ, ಭೂಪಾಲ್ ಅನಿಲ ದುರಂತಕ್ಕೆ ಕಾರಣವಾಗಿತ್ತು. ದೇವರ ಗ್ರಾಮ ಯಾವುದು ಅನ್ನೋದಾಗಿ 10ನೆಯ ಒಂದು ಪ್ರಶ್ನೆಗೆ ನಾವಿಲ್ಲಿ ನೋಡ್ತಾ ಇದ್ದೀವಿ. SC Dubey ದೇವರ ಗ್ರಾಮ, ಇದಕ್ಕೆ ಸರಿಯಾಗಿ ಹೊಂದಾಣಿಕೆಯಾಗುತ್ತೆ. ದೇವರ ಗ್ರಾಮ ಇದು SC Dubey ಅವರಿಗೆ ಹೊಂದಾಣಿಕೆಯಾಗುವಂಥದ್ದು. ಇನ್ನು ಜನಸಂಖ್ಯಾಶಾಸ್ತ್ರ 11ನೇದು. ಜನಸಂಖ್ಯಾಶಾಸ್ತ್ರ ಯಾರಿಗೆ ಹೊಂದಾಣಿಕೆಯಾಗತ್ತೆ ಅಂತ ಕೇಳಿದರೆ ಅಚಿಲ್ ಗಿಲಿಯಾರ್ಡ್. ಇಲ್ಲಿ ಅಚಿಲ್ ಗಿಲಿಯಾರ್ಡ್ ಅವರನ್ನು ಎರಡು ಸಲ ನಾವು ನೋಡ್ತಿದ್ದೀವಿ, ಮೇಲುಗಡೆ ಆಲ್ರೆಡಿ ನೋಡಿದ್ದೀವಿ ಅಚಿಲ್ ಗಿಲಿಯಾರ್ಡ್ ಅವರ ಎರಡನೆಯ ಒಂದು ಜನಸಂಖ್ಯಾ ಶಾಸ್ತ್ರ. ಹಾಗೆ ಇಲ್ಲಿ ಮತ್ತೆ ನಾವು 13ನೇ ಪಾಯಿಂಟ್ಗೆ ಕೂಡ ಗಮನಿಸ್ತಾ ಇದ್ದೀವಿ. 11ನೆಯ ಒಂದು ಪಾಯಿಂಟ್ಸಿಗೆ ಜನಸಂಖ್ಯಾ ಶಾಸ್ತ್ರಕ್ಕೆ ಸಂಬಂಧಪಟ್ಟವರು. ಇದನ್ನು ಆಚೆ ಈಚೆ ಕೇಳಿದ್ದಾರೆ. ಜನಸಂಖ್ಯಾಶಾಸ್ತ್ರ ಅಚಿಲ್ ಗಿಲಿಯಾರ್ಡ್. ಮಹಾಮನೆಯನ್ನು ಭಾರತೀಯ ಅವಿಭಕ್ತ ಕುಟುಂಬಗಳನ್ನು ಮಹಾಮನೆ ಅಂತ ಕರೀತಾರೆ, ಹೆನ್ರಿ ಮೇನ್ ಅವರು. ಆಮೇಲೆ ಕೃಷಿ ಸಮಸ್ಯೆ 14ನೇದಕ್ಕೆ ಸರಿ ಹೊಂದುವ ಉತ್ತರ. ಕೃಷಿ ಸಮಸ್ಯೆಯ ಬಗ್ಗೆ ದ್ವಾರಕಾನಾಥ್ ಸಮಿತಿ ನೇಮಕ ಆಗಿತ್ತು ಅಂತ ನೋಡ್ತೀವಿ. ಅಲ್ಲಿಗೆ ದ್ವಾರಕಾನಾಥ್ ಸಮಿತಿ, ಕೃಷಿ ಸಮಸ್ಯೆ ಅನ್ನೋದು ದ್ವಾರಕಾನಾಥ್ ಸಮಿತಿಗೆ ಹೊಂದಾಣಿಕೆ ಆಗತ್ತೆ. ಮುಂದುವರೆದು ಕುಲನೀಕರಣ. ಈ ಕುಲನೀಕರಣ ಎಂಬುದು ಎಸ್ ಪ್ರಸಾದ್ ಅವರಿಗೆ, ಎನ್ ಪ್ರಸಾದ್ ಅವರಿಗೆ ಈ ಕುಲನೀಕರಣ ಅನ್ನೋದು ಹೊಂದಾಣಿಕೆ ಆಗತ್ತೆ. ಅಲ್ಲಿಗೆ ಮೊದಲ ಒಂದಿಷ್ಟು ಹೊಂದಾಣಿಕೆಯನ್ನು 15 ಹೊಂದಾಣಿಕೆಯನ್ನು ನೋಡಿದೀವಿ. ನಾವೀಗ ಎರಡನೆಯ ಒಂದು ಹೊಂದಾಣಿಕೆಯ ಕಡೆಗೆ ಬರ್ತಾ ಬರೋಣ. ಎರಡನೆಯ ಒಂದು ಹೊಂದಾಣಿಕೆ ಇಲ್ಲಿ ಕೋಮುವಾದ, ರಾಷ್ಟ್ರೀಯ ಜನಸಂಖ್ಯಾ ನೀತಿ, ಹಿಂದೂ ಉತ್ತರಾಧಿಕಾರತ್ವ ಕಾಯ್ದೆ, ಸಾಮಾಜಿಕ ಪ್ರತ್ಯೇಕತೆ, ಬಲವಂತರಾಯ್ ಮೆಹ್ತಾ ಸಮಿತಿ, ಈ ಕಡೆ ಕೊಳೆಗೇರಿ ಲಕ್ಷಣ, ಆಮೇಲೆ 1956 ರಾಷ್ಟ್ರೀಯ ಭಾವೈಕ್ಯತೆಗೆ ಸವಾಲು, ಪಂಚಾಯತ್ ರಾಜ್ ವ್ಯವಸ್ಥೆ 2000 ಅಂತ ಕೊಟ್ಟಿದ್ದಾರೆ. ಕೋಮುವಾದ ಅಂತಂದರೆ ಅದು ರಾಷ್ಟ್ರೀಯ ಭಾವೈಕ್ಯತೆಗೆ ಸವಾಲನ್ನು ಉಂಟು ಮಾಡುವಂತಹ ಒಂದು ಅಡ್ಡಿ ಆತಂಕಗಳಲ್ಲಿ ಅದು ಕೂಡ ಒಂದು. ರಾಷ್ಟ್ರೀಯ ಜನಸಂಖ್ಯಾ ನೀತಿ ಯಾವಾಗ ಅಂತ ಕೇಳಿದರೆ ಅದು 2000ನೇ ಇಸ್ವಿ. ರಾಷ್ಟ್ರೀಯ ಜನಸಂಖ್ಯಾ ನೀತಿ 2000ನೇ ಇಸ್ವಿ ಸರಿ ಹೊಂದುತ್ತೆ. ಹಿಂದೂ ಉತ್ತರಾಧಿಕಾರತ್ವದ ಕಾಯ್ದೆ 1956, ಇದು ಹಿಂದೂ ಉತ್ತರಾಧಿಕಾರತ್ವ ಕಾಯ್ದೆಗೆ ಸರಿ ಹೊಂದುತ್ತೆ. ಆಮೇಲೆ ಮುಂದುವರೆದು ಸಾಮಾಜಿಕ ಪ್ರತ್ಯೇಕತೆ ಅನ್ನೋದು ಕೊಳೆಗೇರಿಯ ಒಂದು ಲಕ್ಷಣವಾಗಿ ನಾವಿಲ್ಲಿ ನೋಡ್ತೀವಿ. ಸಾಮಾಜಿಕ ಪ್ರತ್ಯೇಕತೆ ಕೊಳೆಗೇರಿಯ ಒಂದು ಲಕ್ಷಣ, ಸಾಮಾಜಿಕ ಪ್ರತ್ಯೇಕತೆ. ಆ ನಂತರದಲ್ಲಿ ನಾವು ಬಲವಂತರಾಯ್ ಮೆಹ್ತಾ ಸಮಿತಿ, ಇದು ಪಂಚಾಯತ್ ರಾಜ್ ವ್ಯವಸ್ಥೆಗೆ ಸಂಬಂಧಪಟ್ಟದ್ದು ಅಂತ ನೋಡ್ತೀವಿ. ಬಲವಂತರಾಯ್ ಮೆಹ್ತಾ ಸಮಿತಿ ಇದು ಪಂಚಾಯತ್ ರಾಜ್ ವ್ಯವಸ್ಥೆ. ಅಲ್ಲಿಗೆ ಎರಡನೆಯ ಒಂದು ಒಟ್ಟಾರೆ 3 ಗುಂಪನ್ನು ನಾವು ನೋಡ್ದಂಗಾಯಿತು. ಮೊದಲು 15 ನೋಡಿದ್ದೀವಿ, 3, ಇಲ್ಲಿಗೊಂದು 4 ಗುಂಪನ್ನು ನೋಡಿದ್ವಿ. ಮತ್ತೆ ಮುಂದಿನ ಗುಂಪಿಗೆ ಬರೋಣ. ಜನಾಂಗೀಯ ವರ್ಗೀಕರಣ, ಭಾಷಾ ಸಮೀಕ್ಷೆ, ಲೋಕೂರು, ರಾಂಪುರ ಅಧ್ಯಯನ, ಜಾಗತಿಕ ಸ್ಥಳೀಕರಣ. ಈ ಕಡೆ ನರಸಿಂಗನವರು, MN Srinivas, BS Guha, Ronald Robertson, Grierson ಅಂತ ಇದೆ. ಇಲ್ಲಿ ಜನಾಂಗೀಯ ವರ್ಗೀಕರಣಕ್ಕೆ ಬಂದರೆ BS Guha ಅವರು ಈ ಜನಾಂಗೀಯ ವರ್ಗೀಕರಣಕ್ಕೆ ಸಂಬಂಧಪಟ್ಟವರು, ಜನಾಂಗೀಯ ವರ್ಗೀಕರಣವನ್ನು ಮಾಡಿದವರು. ಭಾಷಾ ಸಮೀಕ್ಷೆ ಯಾರಿಗೆ ಸಲ್ಲತ್ತೆ ಅಂತಂದರೆ ಇಲ್ಲಿ ಗ್ರಿಯರ್ಸನ್ ಅವರಿಗೆ ಭಾಷಾ ಸಮಸ್ಯೆಯನ್ನು ನಾವು ಕೊಡಬೇಕು. ಲೋಕೂರು ಅನ್ನೋದು ನರಸಿಂಗನರವರ ಊರು, ನರಸಿಂಗನ್ ಅವರ ಒಂದು ಅವಿಭಕ್ತ ಕುಟುಂಬವನ್ನು ನಾವು ನೋಡ್ತೀವಿ. ಈ ಕುಟುಂಬದಲ್ಲಿ ನರಸಿಂಗನರವರ ಅವಿಭಕ್ತ ಕುಟುಂಬ ಲೋಕೂರು, ಧಾರವಾಡ ಜಿಲ್ಲೆಯ ಸಮೀಪ ಇರುವಂಥದ್ದು. ರಾಂಪುರ ಅಧ್ಯಯನ ನಾಲ್ಕನೆಯ ಒಂದು ಪ್ರಶ್ನೆ ನೋಡ್ತೀವಿ. ರಾಂಪುರ ಅಧ್ಯಯನವನ್ನು ಮಾಡಿದವರು ಯಾರು ಅಂತ ಕೇಳಿದರೆ MN Srinivas ಅವರು ಈ ರಾಂಪುರ ಅಧ್ಯಯನವನ್ನು ಮಾಡಿರೋದು. ಅಲ್ಲಿಗೆ ರಾಂಪುರ ಅಧ್ಯಯನ ಶ್ರೀನಿವಾಸ್ ಅವರಿಗೆ. ಜಾಗತಿಕ ಸ್ಥಳೀಕರಣ ಯಾರು ಅಂತ ಕೇಳಿದರೆ ರಾಬರ್ಟ್ಸನ್ ಅವರಿಗೆ ಈ ರಾಷ್ಟ್ರೀಯ ಸ್ಥಳೀಕರಣ ಅನ್ನೋದು ಹೊಂದಾಣಿಕೆಯಾಗುವಂತಹ ಪದ.
ನಾವು ಮುಂದುವರಿಯೋಣ. ಅಲ್ಲಿಗೆ ಮತ್ತೊಂದು ಗುಂಪನ್ನು ಯಶಸ್ವಿಯಾಗಿ ನೋಡಿದ್ದೀವಿ. ಒಡಲ ತುಡಿತಕ್ಕೆ ಕೇಡು, ದೈಮಾರು, ತವಳಿ, ನೆನಪಿನ ಹಳ್ಳಿ, ಆಧುನೀಕರಣ, MN Srinivas, ತರವಾಡುವಿನ ವಿಭಜಿತ ಭಾಗ, ಡೇನಿಯಲ್ ಲರ್ನರ್, ಮಂಜುನಾಥ್ ಅದ್ದೆ, ಲಿಂಗಾನುಪಾತದಲ್ಲಿ ಕುಸಿತ. ಒಡಲ ತುಡಿತಕ್ಕೆ ಕೆಡು ಇದು ಮಂಜುನಾಥ್ ಲದ್ದೆ ಅವರಿಗೆ ಸಂಬಂಧಪಟ್ಟಿರುವಂಥದ್ದು. ಒಡಲ ತುಡಿತಕ್ಕೆ ಕೆಡು. ದೇಮಾರು ಲಿಂಗಾನುಪಾತದಲ್ಲಿ ಕುಸಿತವನ್ನು ದೇಮಾರು ಡಾಟರ್ ಎಲಿಮಿನೇಷನ್ ಅಂತ ನಾವಿಲ್ಲಿ ನೋಡ್ತೀವಿ. ಆಮೇಲೆ ತವಳಿ, ತರವಾಡುವಿನ ಒಂದು ವಿಭಜಿತವಾದಂತಹ ಭಾಗಕ್ಕೆ ನಾವು ತರವಾಡು ಅಂತ ಕರಿತೀವಿ. ಮುಂದುವರೆದು ನೆನಪಿನ ಹಳ್ಳಿ, ನೆನಪಿನ ಹಳ್ಳಿ MN Srinivas ಅವರಿಗೆ ಸಂಬಂಧಪಟ್ಟಿದ್ದು ನೆನಪಿನ ಹಳ್ಳಿ. ಅಲ್ಲಿಗೆ ನೆನಪಿನ ಹಳ್ಳಿಯನ್ನು ನೋಡಿದ್ವಿ. ಆಧುನೀಕರಣ, ಆಧುನೀಕರಣಕ್ಕೆ ನಾವಿಲ್ಲಿ ಕೊಡಬೇಕಾದಂತಹ ಸರಿಯಾದ ಉತ್ತರ ಯಾವುದು ಅಂತ ಕೇಳಿದರೆ ಡೇನಿಯಲ್ ಲರ್ನರ್ ಅವರನ್ನು ಆಧುನೀಕರಣಕ್ಕೆ ಕೊಡಬೇಕು. ಅಲ್ಲಿಗೆ ಇನ್ನೊಂದು ಹೊಂದಾಣಿಕೆ ಭಾಗವನ್ನು ನೋಡಿದ್ದೀವಿ. ಮುಂದಿನ ಒಂದು ಹೊಂದಾಣಿಕೆ ಭಾಗಕ್ಕೆ ಬರೋಣ. ರಾಷ್ಟ್ರೀಯ ಭಾವೈಕ್ಯತೆ, Marriage and family in India, ಅಪಸಂಸ್ಕೃತಾನುಕರಣ, Mangaluru Samachara, social change in modern India. ರಾಷ್ಟ್ರೀಯ ಭಾವೈಕ್ಯತೆಗೆ ಇಲ್ಲಿ ಸರಿ ಹೊಂದುವುದು ಬೆಂಜಮಿನ್. ರಾಷ್ಟ್ರೀಯ ಭಾವೈಕ್ಯತೆಯ ವ್ಯಾಖ್ಯೆಯನ್ನು ಕೊಟ್ಟವರು ಬೆಂಜಮಿನ್ ಅಂತ ನೋಡ್ತೀವಿ. ಅಲ್ಲಿಗೆ ಬೆಂಜಮಿನ್ ಇದಕ್ಕೆ ಸರಿಯಾಗಿ ಹೊಂದಾಣಿಕೆ ಆಗುತ್ತೆ ರಾಷ್ಟ್ರೀಯ ಭಾವೈಕ್ಯತೆಗೆ. Marriage and family in India ಇದನ್ನು KM Kapadia ಅವರು ಬರೀತಾರೆ. ಅಲ್ಲಿಗೆ KM Kapadia marriage and family in ಇಂಡಿಯಾಕ್ಕೆ ಸರಿ ಹೊಂದುತ್ತೆ. ಅಪಸಂಸ್ಕೃತಾನುಕರಣ ಇದಕ್ಕೆ ಮುಜುಮ್ದಾರ್ ಅವರು ಹೊಂದಾಣಿಕೆಯಾಗ್ತಾರೆ ಅಪಸಂಸ್ಕೃತಾನುಕರಣಕ್ಕೆ. ಮುಂದುವರೆದು ಮಂಗಳೂರು ಸಮಾಚಾರ, ಇದು ಕರ್ನಾಟಕದ ಮೊದಲ ಪತ್ರಿಕೆ ಅಂತ ನೋಡ್ತೀವಿ. ಮೊಗ್ಲಿಂಗ್ ಅವರು ಇದನ್ನು ಆರಂಭಿಸ್ತಾರೆ. Social change in modern India ಇದು MN Srinivas ಅವರಿಗೆ ಸಂಬಂಧಪಟ್ಟಿದ್ದು, social change in modern India. ಅಲ್ಲಿಗೆ ಮತ್ತೊಂದು ಹೊಂದಾಣಿಕೆಯ ಭಾಗವನ್ನು ನೋಡಿದ್ದೀವಿ. ಮುಂದುವರೆದು ಇನ್ನೊಂದು ಭಾಗಕ್ಕೆ ಬರೋಣ. ಪಂಚಶೀಲದ ಪ್ರತಿಪಾದಕರು, ಹಸಿರು ಕ್ರಾಂತಿಯ ಪಿತಾಮಹ, Kagodu Satyagraha, Asian drama, wealth of nation. ಇದಕ್ಕೆ ಪಂಚಶೀಲದ ಪ್ರತಿಪಾದಕರು ಯಾರು ಅಂತ ಕೇಳಿದರೆ ಜವಾಹರ್ಲಾಲ್ ನೆಹರು ಅವರ ಪಂಚಶೀಲ ಸಿದ್ಧಾಂತ, ಚೀನಾದೊಂದಿಗೆ ಮಾಡಿಕೊಂಡಂತಹ ಒಂದು ಒಪ್ಪಂದದ ಪ್ರಮುಖ ಅಂಶಗಳು. ಹಸಿರು ಕ್ರಾಂತಿಯ ಪಿತಾಮಹ ಯಾರು ಅಂತ ಕೇಳಿದರೆ ಡಾಕ್ಟರ್ MS Swaminathan. Kagodu ಸತ್ಯಾಗ್ರಹ ಅದರ ಮುಖ್ಯ ಉದ್ದೇಶ ಏನು ಅಂತ ಕೇಳಿದರೆ ಉಳುವವನಿಗೆ ಭೂಮಿ ಅನ್ನೋದು ಈ ಕಾಗೋಡು ಸತ್ಯಾಗ್ರಹದ ಬಹಳ ಪ್ರಮುಖವಾದಂತಹ ಒಂದು ಉದ್ದೇಶ ಆಗಿತ್ತು. ಏಷ್ಯನ್ ಡ್ರಾಮಾ ಇದನ್ನು ಬರೆದವರು ಗುನ್ನಾರ್ ಮಿರ್ಡಾಲ್. ಗುನ್ನಾರ್ ಮಿರ್ಡಾಲ್ ಅವರು ಏಷ್ಯನ್ ಡ್ರಾಮಾವನ್ನು ಬರೀತಾರೆ. ಅಲ್ಲಿಗೆ ಗುನ್ನಾರ್ ಮಿರ್ಡಾಲ್ ಇದಕ್ಕೆ ಸರಿ ಹೊಂದುತ್ತೆ. ವೆಲ್ತ್ ಆಫ್ ನೇಷನ್ ಇದನ್ನು ಆಡಮ್ ಸ್ಮಿತ್ ಅವರು ವೆಲ್ತ್ ಆಫ್ ನೇಷನ್ ಕೃತಿಯನ್ನು ಬರೀತಾರೆ. ಮುಂದುವರೆದು ನಾವು ಇನ್ನೊಂದು ಹೊಂದಾಣಿಕೆ ಭಾಗಕ್ಕೆ ಬರೋಣ. ಕರ್ನಾಟಕದ ಕೃಷಿ ಸಮಿತಿ, ನಂಬೂದರಿ ಬ್ರಾಹ್ಮಣ ಪಿತೃಪ್ರಧಾನ ಕುಟುಂಬ, ಕರ್ನಾಟಕ ರಾಜ್ಯ ರೈತ ಸಂಘ, ಡೆಮೋಗ್ರಫಿ, ಕಾರಣದ ಕೈ.
ಕರ್ನಾಟಕದ ಕೃಷಿ ಸಮಿತಿ, ಇದಕ್ಕೆ GK Veeresh ಅವರು ಕರ್ನಾಟಕದ ಒಂದು ಕೃಷಿ ಸಮಿತಿಯಲ್ಲಿ ನಾವು ನೋಡ್ತೀವಿ GK Veeresh ಸಮಿತಿ ಅಂತ. ಅಲ್ಲಿಗೆ GK Veeresh ಸಂದತೆ. ನಂಬೂದರಿ ಬ್ರಾಹ್ಮಣ ಪಿತೃಪ್ರಧಾನ ಕುಟುಂಬ, ಅದನ್ನು ಇಲ್ಲಂ ಅಂತ ಕರೀತಾರೆ. ಇಲ್ಲಂ ಅನ್ನೋದು ನಂಬೂದರಿ ಪಿತೃಪ್ರಧಾನ ಕುಟುಂಬ ವ್ಯವಸ್ಥೆ. ಕರ್ನಾಟಕ ರಾಜ್ಯ ರೈತ ಸಂಘ, ಇದಕ್ಕೆ HS Rudrappa ಅವರು ಸರಿಯಾಗಿ ಹೊಂದಾಣಿಕೆಯಾಗ್ತಾರೆ. ಕರ್ನಾಟಕ ರಾಜ್ಯ ರೈತ ಸಂಘ. ಡೆಮೋಗ್ರಫಿಯನ್ನು ಇಲ್ಲಿ ಕೊಟ್ಟವರು ಯಾರು ಅಂತ ಕೇಳಿದರೆ ಗಿಲಿಯಾರ್ಡ್ ಅವರು ಡೆಮೋಗ್ರಫಿ ಬಗ್ಗೆ ನಮಗೆ ಮಾಹಿತಿಯನ್ನು ಕೊಡ್ತಾರೆ. ಅಲ್ಲಿಗೆ ಗಿಲಿಯಾರ್ಡ್ ಅನ್ನೋದು ಡೆಮೋಗ್ರಫಿಗೆ ಸರಿಯಾಗಿ ಹೊಂದಾಣಿಕೆ ಆಗುತ್ತೆ. ಕಾಣದ ಕೈ, ಕಾಣದ ಕೈ ಅನ್ನೋದು ಇಲ್ಲಿ ಆಡಮ್ ಸ್ಮಿತ್ ಅವರಿಗೆ ಹೊಂದಾಣಿಕೆಯಾಗುವಂತಹ ಪದ ಕಾಣದ ಕೈ. ಮುಂದುವರಿಯೋಣ ಹೊಂದಿಸಿ ಬರೆಯಿರಿಯ ಒಂದು ಕೊನೆಯ ಭಾಗದೊಂದಿಗೆ. ರಕ್ತ ಸಂಬಂಧಿಗಳ ಸಂಘಟನೆ, ಕಾಗೋಡು ಸತ್ಯಾಗ್ರಹ, ಬೆಂಗಳೂರು, ಟೆಲಿ ಶಾಪಿಂಗ್, ಗಿರಿಜನ. ಭಾರತದಲ್ಲಿ ರಕ್ತ ಸಂಬಂಧಿಗಳ ಸಂಘಟನೆ, ಇದನ್ನು ಇರಾವತಿ ಕರ್ವೆ ಅವರಿಗೆ ಇದು ಸರಿಯಾಗಿ ಹೊಂದಾಣಿಕೆಯಾಗುತ್ತೆ. ಭಾರತದಲ್ಲಿ ರಕ್ತ ಸಂಬಂಧಗಳ ಸಂಘಟನೆ. ಕಾಗೋಡು ಸತ್ಯಾಗ್ರಹ ಇದೊಂದು ರೈತ ಚಳುವಳಿ ಅಂತ ನೋಡ್ತೀವಿ, ಕಾಗೋಡು ರೈತ ಸತ್ಯಾಗ್ರಹ. ಬೆಂಗಳೂರಿಗೆ ಇಲ್ಲಿ ಸರಿಯಾಗಿ ಹೊಂದಾಣಿಕೆಯಾಗುವಂಥದ್ದು ವಿಮೋಚನೆ ಅನ್ನೋದು ಬೆಂಗಳೂರಿಗೆ ಹೊಂದಾಣಿಕೆಯಾಗುವಂತಹ ಒಂದು ಸಂಯೋಜನೆ. ಟೆಲಿ ಶಾಪಿಂಗ್ ಇದು ಮೈಕಲ್ ಆಲ್ಡ್ರಿಡ್ಜ್ ಅವರಿಗೆ ಸಂಬಂಧಪಟ್ಟಂತಹ ಒಂದು ಅಂಶ ಆಗಿರುತ್ತೆ ಟೆಲಿ ಶಾಪಿಂಗ್. ಇನ್ನು ಗಿರಿಜನ ಅನ್ನೋದು ಇಲ್ಲಿ ಮಹಾತ್ಮ ಗಾಂಧೀಜಿಯವರಿಗೆ ಸರಿಯಾಗಿ ಹೊಂದಾಣಿಕೆಯಾಗುವಂತಹ ಭಾಗ ಗಿರಿಜನ, ಇದು ಹೊಂದಾಣಿಕೆಯಾಗುವುದು ಮಹಾತ್ಮ ಗಾಂಧೀಜಿಯವರಿಗೆ. ಹೀಗೆ ನಾವು ಅನೇಕ ಪ್ರಶ್ನೆಗಳನ್ನು ಹೊಂದಿಸಿ ಬರೀಲಿ ಈ ಭಾಗದಲ್ಲಿ ನೋಡಿದ್ದೀವಿ. ಈ ಎಲ್ಲ ಅಂಶಗಳನ್ನು ಚೆನ್ನಾಗಿ ಕಲ್ತ್ಕೊಳ್ಳಿ ಮತ್ತು ಹೊಂದಿಸಿ ಬರೆಯಿರಿಯಲ್ಲಿ 5ಕ್ಕೆ 5 ಅಂಕ ನಿಮ್ಮದಾಗಲಿ ಅಂತ ಹೇಳ್ತಾ ನಾವು ಈ ಭಾಗವನ್ನು ಮುಗಿಸೋಣ. Thank you, take care, good luck.